ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ aloo matar sabji. ಅಂದ್ರೆ ಆಲೂಗಡ್ಡೆ ಮತ್ತು ಬಟಾಣಿ ಎರಡನ್ನೂ ಹಾಕಿ ಮಾಡುವಂತಹ ಒಂದು ಪಲ್ಯ ನೋಡ್ರಿ, ಅಥವಾ ಕಾಯಿ ಪಲ್ಯ. ಇದನ್ನು ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸ್ವಿ ಮತ್ತು ಜೀರಿಗೆ ಹಾಕೊಂಡಿವ್ರಿ. ಈ ಜೀರಿಗೆ ಸಾಸ್ವಿ ಎರಡು ಸ್ವಲ್ಪ ಚಟಪಟ ಅಂತ ಸಿಡಾಕ್ ಸ್ಟಾರ್ಟ್ ಆದ ನಂತರ ನಾವಿಲ್ಲಿ ಒಂದು ಕಟ್ ಮಾಡಿ ಇಟ್ಕೊಂಡಿರುವಂತಹ ಉಳ್ಳಾಗಡ್ಡಿ ಹಾಕೊಂಡಿವ್ರಿ ನೋಡ್ರಿ. ಈಗ ನಾವಿಲ್ಲಿ ಒಂದು ಕಡೆಯಷ್ಟು ಕರಿಬೇವು ಸೇರಿಸ್ಕೊಂಡಿವ್ರಿ. ಈ ಉಳ್ಳಾಗಡ್ಡಿ ಮತ್ತು ಕರಿಬೇವು ಎರಡು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗಿ ಸ್ವಲ್ಪ ಮೆತ್ತಗಾದ್ರೆ ಸಾಕ್ರಿ. ಈಗ ನಾವಿಲ್ಲಿ ಒಂದು ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕೊಂಡಿವ್ರಿ. ಈ ಟೊಮ್ಯಾಟೊ ಬೇಗ ಮೆತ್ತಗಾಗಬೇಕಪ್ಪ ಅನ್ನೋದಾದ್ರೆ ಸ್ವಲ್ಪ ಇದಕ್ಕೆ ಉಪ್ಪು ಸೇರಿಸ್ರಿ. ಆಗ ಇದು ಒಗ್ಗರಣೆ ಒಳಗೆ ಬೇಗ ಮೆತ್ತಗಾಗತ್ತೆ ನೋಡ್ರಿ. ಈಗ ನಾವಿಲ್ಲಿ ಒಂದು 2 ಚಿಟಿಕೆಯಷ್ಟು ಗರಂ ಮಸಾಲೆ ಹಾಕೊಂಡಿವ್ರಿ. ಅದಾದ ನಂತರ 2 ಟೇಬಲ್ ಸ್ಪೂನಷ್ಟು ಖಾರ ಹಾಕೊಂಡಿವ್ರಿ, ಅಂದ್ರೆ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಅರ್ಶಿನ ಪುಡಿನೂ ಹಾಕೊಂಡಿವ್ರಿ. ಈಗ ನಾವಿಲ್ಲಿ ಹಾಕೊಂಡಿರುವಂತಹ ಎಲ್ಲ ಮಸಾಲ ಒಂದ್ಸಲ ಚಲೋತ್ನಂಗೆ ಫ್ರೈ ಆಗ್ಬೇಕು ನೋಡ್ರಿ. ಹಿಂಗೆ ಒಂದು 2 ನಿಮಿಷ ಇದನ್ನು ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ರೀ. ಈಗ ನೋಡ್ರಿ, ನಾವಿಲ್ಲಿ 1 ಕಪ್ನಷ್ಟು ಇಲ್ಲಿ ಹಸಿ ಬಟಾಣಿ ತೊಗೊಂಡೀವ್ರಿ ಮತ್ತು ಒಂದು ದೊಡ್ಡ ಕಪ್ನಷ್ಟು ಆಲೂಗಡ್ಡೆ ತೊಗೊಂಡೀವ್ರಿ. ಈ ವಟಾಣಿ ಮತ್ತು ಆಲೂಗಡ್ಡೆ ಎರಡನ್ನೂ ಒಂದು 5-5 ನಿಮಿಷ ಬೇಯಿಸ್ಕೊಂಡಿವಿ ನೋಡ್ರಿ. ನಾವಿಲ್ಲಿ ಆಲೂಗಡ್ಡೆ ಮತ್ತು ಬಟಾಣಿನ ಎರಡನ್ನೂ ಬೇಯಿಸಿ ತೊಗೊಂಡೀವ್ರಿ. ನೀವು ಬೇಕಾದ್ರೆ ಇದನ್ನು ಹಸಿಯಾಗಿ ಹಾಕೋಬೋದ್ರಿ. ಹಸಿಯಾಗಿ ಹಾಕೊಂಡ್ರೆ ಒಂದು 5 ನಿಮಿಷ ಹೆಚ್ಚಿಗೆ ತೊಗೊಳತ್ರಿ. ಈಗ ನೋಡ್ರಿ, ನಾವಿಲ್ಲಿ ಇದನ್ನು ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡ್ಕೊಂಡಿದ್ದಾದ ನಂತರ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕೊಂಡಿವಿ ನೋಡ್ರಿ. ನಿಮ್ಗೆ ಸ್ವಲ್ಪ ಗ್ರೇವಿ ಗತೆಗೆ ಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ರಿ, ಇಲ್ಲ ಉದುರು ಉದುರಾಗಬೇಕು ಅನ್ನೋದಾದ್ರೆ ಸ್ವಲ್ಪ ನೀರು ಹಾಕ್ಕೊಳ್ರಿ. ಹಿಂಗೆ ಇದನ್ನು ನೀರು ಸೇರಿಸ್ಕೊಂಡಾದ ನಂತರ ಒಂದು ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ನಾವಿಲ್ಲಿ ಬಟಾಣಿ ಮತ್ತು ಆಲೂಗಡ್ಡೆ ಎರಡನ್ನೂ ಬೇಯಿಸಿ ತೊಗೊಂಡಿರೋದ್ರಿಂದ ಜಸ್ಟ್ ಒಂದು 2ರಿಂದ 3 ನಿಮಿಷ ಅಷ್ಟೇ ಬೇಯಿಸ್ಕೊಳಕತ್ತೀವ್ರಿ. ನೀವು ಆಲೂಗಡ್ಡೆ ಮತ್ತು ಬಟಾಣಿ ಎರಡನ್ನೂ ಹಸಿಯಾಗಿ ತೊಗೊಂಡ್ರಿಪ್ಪ ಅಂತಂದ್ರೆ ಇಲ್ಲಿ ಒಂದು 5ರಿಂದ 10 ನಿಮಿಷ ಬೇಕಾಗತ್ತೆ ರೀ ಟೈಮ್. ನೀವು ಈ ಒಂದು ಪಲ್ಯ ಅಥವಾ ಗ್ರೇವಿನ ಚಪಾತಿ, ರೊಟ್ಟಿ, ಪೂರಿ ಜೊತೆಗಾದರೂ ತಿನ್ಬೋದು ನೋಡ್ರಿ. ಪೂರಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ಆಗಿರ್ತೈತ್ರಿ. ಹಿಂಗೆ ಓಪನ್ ಆಗಿ ಬೇಯಿಸ್ಕೊಳಕ್ಕೆ ನಿಮ್ಮ ಹತ್ರ ಟೈಮ್ ಇಲ್ಲ ಅನ್ನೋದಾದ್ರೆ ನೀವು ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು 2 ವಿಷಲ್ ಹಾಕಿಸ್ಕೊಂಡ್ರೆ ರೆಡಿ ಆಗತ್ತೆ ನೋಡ್ರಿ ಈ ಒಂದು ಪಲ್ಯ. ಈಗ ಇರುವಂಥ ಈ ಚಳಿಗಾಲಕ್ಕೆ ಬಿಸಿ ಬಿಸಿ ಚಪಾತಿ ಅಥವಾ ಪುರಿ ಜೊತೆ ಈ ಒಂದು ಗ್ರೇವಿ ಹಾಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ ನೋಡ್ರಿ. ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಈ ಒಂದು ಪಲ್ಯ ರೆಡಿ ಆಗತ್ತೆ ನೋಡ್ರಿ. ಮನೆಯೊಳಗೆ ಪೂರಿ ಅಥವಾ ಚಪಾತಿ ಮಾಡಿದಾಗ ಏನು ಮಾಡೋದು ಕಾಯಿಪಲ್ಯ ಅಂತ ಅಂದ್ಕೊಂಡಾಗ ಈ ಒಂದು ಗ್ರೇವಿನ ಟ್ರೈ ಮಾಡಿ ನೋಡ್ರಿ. ಇಲ್ಲಿ ನಾವು ನಿಮ್ಗೆ ಹೇಳ್ಕೊಟ್ಟಂಥ ವಿಧಾನದಂಗೆ ಮಾಡಿದ್ರಿಪ್ಪ ಅಂತಂದ್ರೆ ನೀವು ಮಾಡಿದಂಥ ಗ್ರೇವಿ ಎಲ್ಲ ಅಂದ್ರೆ ಎಲ್ಲನೂ ಖಾಲಿ ಆಗತ್ತೆ ನೋಡ್ರಿ.
ಈಗ ನೀವಿಲ್ಲಿ ನೋಡ್ಬೋದು ರೀ, ನಾವು ಹಾಕಿದಂಥ ನೀರಿನ ಪ್ರಮಾಣ ಕಡಿಮೆ ಆಗೈತ್ರಿ. ಅಂದ್ರೆ ಈ ಒಂದು ಪಲ್ಯ ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಮಸಾಲೆ ಎಲ್ಲನೂ ಇದ್ರ ಜೊತೆ ಸರಿಯಾಗಿ ಹೊಂದ್ಕೊಂಡು ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತೆ ನೋಡ್ರಿ. ಈ ಒಂದು ಪಲ್ಯಕ್ಕೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಟ್ರೆ ರೆಡಿ ನೋಡ್ರಿ aloo matar sabji, ಅಂದ್ರೆ ಆಲೂಗಡ್ಡೆ ಮತ್ತು ಬಟಾಣಿ ಪಲ್ಯ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಷ್ಟೇ ಅಲ್ಲ, ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು ರೀ.